ಎಲ್ಲರಿಗೂ ನಮಸ್ಕಾರ ಈಗಷ್ಟೇ ಹಗ್ಗ ಸಿನಿಮಾನ ನೋಡ್ಕೊಂಡು ಇದ್ದೀನಿ ವೆರಿ ನೈಸ್ ನಾನಿನ್ನೂ ಆ ಒಂದು ಕ್ಲೈಮ್ಯಾಕ್ಸಿಂದ ಹೊರಗೆ ಬರಲಿಲ್ಲ ಸಡನ್ನಾಗಿ ಆಗಿ ಬಂದು ನಿಮಗೆ ಹೇಳೋದು ಅಂತ ಸೊ ವೆರಿ ನೈಸ್ ಮೂವಿ ಹೊಸ ಡೈರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅಂದ್ಕೊಳ್ತಾ ಇದೆ ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ ಎಲ್ಲರೂ ಅವರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬ ಚೆನ್ನಾಗಿ ಅನುಪ್ರಭಾಕರ್ ಶೀ ಸ್ಟೋಲ್ ದ ಹಾರ್ಟ್ ಆ ಒಂದು ಕ್ಲೈಮ್ಯಾಕ್ಸಲ್ಲಿ ಫುಲ್ ಸ್ಪಪ್ಸ್ ಹಂಗೆ ಒಂದುಬಿಡತ್ತೆ ಅವ್ರದ್ದು ಆ ಒಂದು ಎಂಟ್ರಿ ಮತ್ತು ಅವ್ರದ್ದು ಇದು ಮಾತಿದ್ದೇನೋ ಅವರು ಆ ಕಣ್ಣಲ್ಲಿ ಅಭಿನಯಿಸಿದ್ದಾರೆ ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸೆಕೆಂಡ್ ಹಾಫ್ ಅಂತೂ ಲಿಚುರಲಿ ಇಟ್ಸ್ ಲೈಕ್ ವೆರಿ ಥ್ರಿಲ್ಲಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್ ಮೇಕಪ್ ಕಾಸ್ಟ್ಯೂಮ್ಸು ನಿಜವಾಗ್ಲೂ ಆ್ಯಕ್ಟಾಗಿ ಮಾಡಿದ್ದಾರೆ ಆ್ಯಂಡ್ ಐ ರಿಯೋಲಿ ಯು ನೋ ಸೇ ದಿಸ್ ಕಂಬ್ಯಾಚ್ ಫಾರ್ಚ್ಯೂಮ್ ಡಿಸೈನರ್ ಆ್ಯಸ್ ವೆಲ್ ಅರ್ಷಿಕಾ ಯು ಲುಕ್ ಪ್ರೀಟಿ ಆ್ಯಸ್ ಯೂಶುವಲ್ ಇನ್ಫ್ಯಾಕ್ಟ್ ನಂಗೆ ಆ ಸಾಂಗ್ ತುಂಬ ಎಲ್ಲರೂ ರೀಲ್ಸಲ್ಲೂ ಕೇಳ್ತಾ ಇದ್ದ ಇಲ್ಲಿ ಥಿಯೇಟ್ರ್ ನೋಡೋದೇ ಗೊತ್ತಾಯಿತು ಸೊ ಅದು ತುಂಬ ಒಳ್ಳೆ ಸಾಂಗ್ ಕೂಡ ಇದೆ ಒಂದೇ ಸಾಂಗ್ ಇದ್ದರೂ ಕೂಡ ಓವರಾಲ್ ಮೂವಿ ನನಗೆ ತುಂಬ ತುಂಬ ಇಷ್ಟ ಆಯಿತು ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತು ಆ ಒಂದು ಎಕ್ಸೈಟಿಂಗ್ ಮೂಮೆಂಟ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಥಿಯೇಟ್ರಿಗೆ ಮುಂದೆ ನೋಡಬೇಕು ಸೊ ತುಂಬ ಅದ್ಭುತವಾಗಿ ಮಾಡಿದರೆ ನನ್ನ ಕಡೆಯಿಂದ ಹಗ್ಗಾ ಮೂವಿಗೆ ಆಲ್ ದ ವ ವೆರಿ ಬೆಸ್ಟ್ ಆ್ಯಂಡ್ ಆಫ್ಕೋರ್ಸ್ ಕಾಸ್ಟ್ಯೂಮ್ ಡಿಸೈನರ್ ಲಕ್ಷ್ಮೀ ಕೃಷ್ಣ ಜಾಬ್ ಈ ಥರ ಒಳ್ಳೆಯ ಚಿತ್ರಗಳು ಕನ್ನಡದಲ್ಲಿ ಬರ್ತಾ ಇರಲಿ ಇದೇ ರೀತಿ ನಾವು ಕೂಡ ನೋಡ್ತಾ ಇರೋಣ ಥ್ಯಾಂಕ್ ಯು ಸಾರಿ ನಮ್ಮ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ ಅದನ್ನೆಲ್ಲ ನೀವು ನೋಡಿದ್ದೀರಾ ಆ್ಯಕ್ಚುಲಿ ನಾನು ಹೇಳಬಾರ್ದು ಅಂದರೆ ನಟರು ಯಾರು ಹೇಳಬಾರ್ದು ನೀವು ನೋಡಿ ನಿಮ್ಮ ಅನಿಸಿಕೆ ಆಮೇಲೆ ನಮ್ಮ ರಾಜ್ ಸಾರು ಮತ್ತು ವೇಣು ಅಂದರೆ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ಮುದ್ದಾಗಿ ಮಾಡಿದ್ದಾರೆ ಸಖತ್ತಾಗಿ ಕಾಣಿಸ್ತಾರೆ ಈವನ್ ಅನುಪ್ರಭಾಕರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನಿಸೋದೇ ಇಲ್ಲ ಆ್ಯಂಡ್ ಇದು ಇದು ಟೀಮ್ ವರ್ಕು ಇದು ಒಬ್ಬರು ಕೆಲಸ ಅಲ್ಲ ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ ಹೋಗಿ ನೋಡಿ ಹರಿಸಿ ಹಾರೈಸಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ ನಾನು ಇದರಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ ದಯವಿಟ್ಟು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಜೊತೆಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತಿರೋದಕ್ಕೆ ಥ್ಯಾಂಕ್ ಯು ಎನಿ ಡೌಟ್ಸ್ ಒಂದಷ್ಟು ವರ್ಷಗಳ ರಂಗಭೂಮಿ ಜನ ಅಂದರೆ ಒಂದಷ್ಟು ಪಾತ್ರಗಳನ್ನ ಮಾಡೋ ಮಾಡೋ ಆಗತ್ತಿರೋ ಈ ಪಾತ್ರ ನಿಮಗೆ ತುಂಬ ಸ್ಯಾಟಿಸ್ಫೈ ಮಾಡುವಂತ ಅನ್ನಿಸ್ತೀನಿ ಕಲಾವಿದರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರೋಲ್ಲ ಸರ್ ಅಂದರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ ಅಂದರೆ ಆ್ಯಸ್ ಅನ್ ಆ್ಯಕ್ಟ್ರೆಸ್ ಅಂದರೆ ತೆರೆ ಮೇಲೆ ನೋಡಿದಾಗ ಅಲ್ಲಿ ನಮಗೆ ತೃಪ್ತಿ ಓಕೆ ಫೈನ್ ಅಂತ ಅನಿಸುತ್ತೆ ಬಟ್ ನಮಗೆ ಯಾವತ್ತೂ ತೃಪ್ತಿ ಸಿಗೋಲ್ಲ ಒಂಥರ ಅತೃಪ್ತ ಆತ್ಮಗಳ ಥರ ನಾವು ಕಲಾವಿದರು ಅಂದರೆ ಯಾವತ್ತೂ ಸಿಗತ್ತೆ ಗೊತ್ತಿಲ್ಲ ಅಂದರೆ ಹುಡುಕ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು ಇನ್ನೂ ಚೆನ್ನಾಗಿ ಮಾಡಬೇಕು ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು ಅಂತ ಅದು ಮುಗಿಯಲಾರದ ಸಮಸ್ಯೆ ಇದು ಬಟ್ ಒಂದು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅದು ಗೊತ್ತಿಲ್ಲ ಎಲ್ರಿಗೂ ಇಷ್ಟ ಆಗತ್ತೆ ಗೊತ್ತಿಲ್ಲ ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದ್ದಾರೆ ಪಾರ್ಟ್ ಟೂ ಅಲ್ಲಿ ಬಹುಶಃ ಗೊತ್ತಿಲ್ಲ ನಾನೇನಾಗಿ ಬರ್ತೀನಿ ಅಂತ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಹಕಾರ ನಮ್ಮ ಮೇಲಿರಲಿ ನನ್ನ ಮೇಲಿರಲಿ ಥ್ಯಾಂಕ್ ಯು ಈ ಹಕ್ಕ ಮೂವಿ ಕಾಸ್ಟ್ಯೂಮ್ ಡಿಸೈನರು ಸೊ ಒಂದು ಏನು ಹೇಳಬೇಕು ಅಂದರೆ ಒಂದು ಹೊಸ ಪ್ರಯತ್ನ ಆ್ಯಂಡ್ ಥ್ರಿಲ್ಲಿಂಗ್ ಫ್ರಮ್ ಕಾಮಿಡಿ ಟು ಹರ್ಷಿಕಾ ಭವಾನಿ ಪ್ರಕಾಶ್ ಅನುಪ್ರಭಾಕರ್ ಮ್ಯಾಮ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಐ ವಿಶ್ ಆಲ್ ದಟ್ ಇನ್ನೊಂದು ಮಾತು ಹೇಳಬೇಕಿತ್ತು ತ್ರಿಚಂಡೇಶ್ವರಿ ಪಾತ್ರ ಸೆಕೆಂಡ್ ಆಫ್ ಬರುತ್ತಲ್ಲ ಅಂದರೆ ತ್ರಿಚಂಡೇಶ್ವರಿ ಮಾಟಗಾತಿ ಆ ಪಾತ್ರಕ್ಕೆ ಲಿಟ್ರಲಿ ಫೋರ್ ಅವರ್ಸ್ ಮೇಕಪ್ ಮಾಡ್ತಾ ಇದ್ದಿದ್ದು ನನಗೆ ಅದನ್ನು ಸಹಿಸ್ಕೊಂಡು ಆ್ಯಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಬಟ್ ಮಜಲ್ಸ್ ಎಲ್ಲ ನಾನು ಅಂದರೆ ನಮ್ಮಲ್ಲಿ ಥಿಯೇಟ್ರಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ ಇಷ್ಟಿಷ್ಟೇ ಮಾಡಬೇಕು ಸ್ಮಾಲ್ ಸ್ಕ್ರೀ ಅಂದರೆ ಕ್ಲೋಸ್ ಇಟ್ಟರೆ ನೀವು ಸಣ್ಣದಾಗಿ ಉಬ್ಬಾರಿಸಿದ್ರು ಕಾಣಿಸುತ್ತೆ ಅಂತ ಬಟ್ ಇದಕ್ಕೆ ನಾನು ಫುಲ್ಲು ಇಡೀ ನನ್ನ ಮಸಲ್ಸ್ ಎಲ್ಲ ಆಡಿಸಿದ್ದೀನಿ ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಇವರು ಲಕ್ಷ್ಮಿ ಅಜ್ಜ ಲಕ್ಷ್ಮೀ ಕೃಷ್ಣ ಇವಳು ಆ್ಯಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು ತುಂಬ ಚೆನ್ನಾಗಿ ಮಾಡಿದ್ದಾಳೆ ನನಗೆ ತುಂಬ ಇಷ್ಟ ಆಯಿತು ಪರ್ಸನಲಿ ಮುಂದಿನ ವರ್ಷ ಥ್ಯಾಂಕ್ ಯು ಥ್ಯಾಂಕ್ ಯು ಏನಿಲ್ಲ ಎಲ್ಲರೂ ನಮಸ್ಕಾರ ಇವತ್ತು ಹಗ್ಗ ಅಂತ ಒಂದು ಸಿನ್ಮಾ ನೋಡಿದ್ವಿ ಒಂದು ಹೊಸ ತಂಡದ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಒಂದು ಮಿತ್ ಕಾನ್ಸೆಪ್ಟ್ಗಳು ಒಂದು ವಿ ಎಫೆಕ್ಟ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ ಅನುಪ್ರಭಾಕರ್ ಒಂದು ಪಾತ್ರ ಎಫೆಕ್ಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದೆ ಸೂರ್ಯ ಅವರು ಕ್ಯಾಮ್ರ ವಿಜುವಲ್ ತುಂಬ ಚೆನ್ನಾಗಿದೆ ಇಡೀ ತಂಡಕ್ಕೆ ಒಳ್ಳೆಯದಾಗಿ ಥ್ಯಾಂಕ್ ಯು ನಮಸ್ಕಾರ ಸೂರ್ಯ ಅಂತ ಸರ್ ಈ ಸಿನಿಮಾ ಕಾನ್ಸೆಪ್ಟ್ ಏನಿದೆ ಅದನ್ನು ತಕ್ಕನಾಗಿ ಡೈರೆಕ್ಟ್ರೇನು ಭಾರಿ ನಿರೀಕ್ಷೆ ಇಟ್ಕೊಂಡು ನಮಗೆ ವರ್ಕಿನ ಯಾವುದೋ ಒಂದು ವುರ್ಕಿಗೆ ನನಗೆ ಮಾಡಬೇಕು ಸೂರ್ಯರೇ ನನ್ನೊಂದು ಕತೆ ಇದೆ ಈ ಥರ ಅಂತ ಏನು ಒತ್ತು ಕೊಟ್ಟು ಅವ್ರಿಗೆ ಅವ್ರಿಗೆ ಯಾವ ರೀತಿ ನಿರೀಕ್ಷೆ ಮಾಡಿದ್ರು ಆ ರೀತಿ ನಾನು ಒಂದು ವರ್ಕ್ ಮಾಡಿಕೊಟ್ಟಿದ್ದೀನಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಕ್ಯಾಮ್ರಾ ವರ್ಕು ಲೈಟ್ ಎಫೆಕ್ಟ್ ಮಾಡಿದ್ದೀನಿ ನಮ್ಮ ಅವ್ರು ಏನು ನಿರೀಕ್ಷೆ ಇಟ್ಕೊಂಡಿದ್ರು ನನ್ನ ಬಗ್ಗೆ ಒಂದು ವರ್ಕು ಕೊಟ್ಟರು ಅದ್ರ ಬಗ್ಗೆ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ಓಕೆ ಮಂಜಾರ ನಮಗೆ ಹಾಯ್ ನಾವು ರ್ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ ಕೆ ಜಿಯಿಂದ ಅವಳ ಜೊತೆ ಒಟ್ಟಿಗೆ ಓದಿ ಮೂವತ್ತೆಂಟು ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ ಇಪ್ಪತ್ತೈದು ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳೆಲ್ಲ ರಿಲೀಸಸ್ ಆಗಲಿ ಮೂವೀಸ್ ಆಗಲಿ ನಾವು ಅವಳ ಜೊತೆ ಹೋಗಿದ್ದೀವಿ ನೋಡಿದ್ದೀವಿ ಅದ್ಭುತ ಕಲಾವಿದೆ ಅದರಲ್ಲಿ ಅನುಮಾನನೇ ಇಲ್ಲ ಅನಿಸುತ್ತೆ ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ ರಿಯಲ್ ಲೈಫಲ್ಲೂ ಅಷ್ಟೇ ಸ್ವೀಟ್ ಪರ್ಸನ್ ಫ್ರೆಂಡ್ಲಿ ಹಂಬಲ್ ಡೌನ್ ಟು ಅರ್ತ್ ಆ್ಯಂಡ್ ಐ ಥಿಂಕ್ ನಾವೆಲ್ಲ ಆ್ಯಸ್ ಫ್ರೆಂಡ್ಸ್ ವಿ ವೆರಿ ಪ್ರೌಡ್ ಆಫ್ ವಾಟ್ ಶಿ ಮ್ಯಾನೇಜ್ ಟು ಅಚೀವ್ ಆ್ಯಂಡ್ ಕಾನ್ ಬಿಲೀವ್ ಇಟ್ಸ್ ಬಿನ್ ಟ್ವೆಂಟಿ ಫೈವ್ ಇಯರ್ಸ್ ಇಪ್ಪತ್ತೈದು ವರ್ಷದಿಂದ ನಾನು ಆ್ಯಕ್ಟ್ ಮಾಡ್ತೀಯಂತ ನಿಜಾಗ್ಲೂ ಾಗಲ್ಲ ಆ್ಯಂಡ್ ಅದು ಹಗ್ಗ ಥರ ಮೂವಿ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ನಾನು ತುಂಬ ಚೆನ್ನಾಗಿ ಮಾಡಿದ್ರಿ ಸೊ ಡೆಫಿನೆಟ್ಲಿ ಸಸ್ಪೆನ್ಸ್ ಬಂದು ನೋಡಬೇಕು ಆ್ಯಂಡ್ ಈ ಮೂವೀಲಿ ಅವ್ರದ್ದು ಪಾತ್ರ ನೋಡಿದ್ರೇ ಗೊತ್ತಾಗುತ್ತೆ ಅವರು ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟರ್ಸ್ ಅಂತ ಇಪ್ಪತ್ತೈದು ವರ್ಷ ಮುಗಿಸಿದ್ದಾರೆ ಇನ್ನೂ ತುಂಬ ಒಂದು ಐವತ್ತು ವರ್ಷ ಮುಗಿಸ್ಲಿ ಅನ್ನೋದು ನಮ್ಮೆಲ್ಲರ ಆಶಯ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಈಗ ಪ್ರೀಮಿಯರ್ ಶೋ ಆಯಿತು ಲಗ್ನಸ್ ನಮ್ಮ ಸ್ನೇಹಿತರು ರಾಜ್ ಭಾರದ್ವಾಜಿಂತ ಅವ್ರ ಪ್ರೊಡ್ಯೂಸರು ಒಂದು ಎರಡು ಮೂರು ತಿಂಗಳಾಯಿತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಆಗಿ ತುಂಬ ಪ್ರೊಫೆಷ್ನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ ಇದಕ್ಕೆ ಮುಂಚೆ ನಾನು ಸಿನಿಮಾ ನೋಡಿದ್ದೆ ನೋಡಿ ಒಂದು ಅಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಆಗಿ ಇವತ್ತು ಈ ಕಮಿಂಗ್ ಫ್ರೈಡೇ ರಿಲೀಸ್ ಆಗ್ತಾಯಿದೆ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ಇವತ್ತು ಸಿನಿಮಾ ನೋಡಿದೆ ಸಿನಿಮಾ ನೋಡೋಕ್ಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾರ್ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ ನನಗೆ ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ ಎಕ್ಸ್ಟ್ರಾಡ್ನರಿ ಸೆಕೆಂಡ್ ಹಾಫ್ ಗುಡ್ ಫಸ್ಟ್ ಹಾಫ್ ಇಷ್ಟು ನಾನು ಹೇಳ್ಬೋದು ಈ ಸೆಕೆಂಡ್ ಹಾಫಲ್ಲಿ ಬರುವ ಆ ಥ್ರಿಲ್ ಮೂಮೆಂಟ್ಗಳಾಗಲಿ ಗ್ರಾಫಿಕ್ಸ್ ಆಗಲಿ ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಹಿಸ್ಟಾರಿ ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ ತುಂಬ ನಾರ್ಮಲ್ ಆಗಿರುವ ಒಂದು ಫಸ್ಟ್ ಆಫ್ ಓವರ್ ಆಲ್ ಇಟ್ಸ್ ಎ ಗುಡ್ ಸಿನಿಮಾ ಫಾರ್ ಫ್ಯಾಮಿಲಿ ಅಂತ ಹೇಳ್ಬೋದು ಸೆಪ್ಟೆಂಬರ್ ಇಪ್ಪತ್ತು ರಿಲೀಸ್ ಆಗ್ತದೆ ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಎಲ್ರಿಗೂ ಸಿನಿಮಾ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ನಾನು ತುಂಬ ಖುಷಿ ಕೊಟ್ಟಿದ್ದೆ ಈ ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ತುಂಬ ನನಗೆ ಇದು ಒಳ್ಳಂದರೆ ದಿ ಬೆ ಬೆಸ್ಟ್ ಮೂವಿ ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ ಅನುಪ್ರಭಾಕರ್ ಮೇಡಮ್ ಅವರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್ ಅಮೇಝಿಂಗ್ ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್ ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ ನೆಕ್ಸ್ಟ್ ನನಗೆ ತಬ್ಲ ನಾನಿ ಸರ್ ಇದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು ಸೊ ಫೈಟ್ನು ಎಲ್ಲ ಚೆನ್ನಾಗಿ ಅಂದಿದೆ ಅಂತ ಹೇಳ್ತಿದ್ದಾರೆ ಅದನ್ನು ಖುಷಿಯಾಯಿತು ನನಗೆ ಅಂದರೆ ನಮ್ಮ ಟೀಮ್ ಸಪೋರ್ಟ್ ಮಾಡಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ ದಯವಿಟ್ಟು ಬಂದು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟ ಹೊಸ ತಂಡ ನಮಗೆ ಬಂದು ನಿಮ್ಮ ಸಪೋರ್ಟ್ ನೀಡಿ ನಿಮ್ಮ ಆಶೀರ್ವಾದ ಕೊಡಿ ಸರ್ ಹೇಗೂ ನಮಸ್ಕಾರ ನಾನು ಸುರಾಜ್ ಅಂತ ಹಗ್ಗ ಸಿನಿಮಾದ ನೇಮಕ ಇವತ್ತೇ ಪ್ರೀಮಿಯರ್ ಶೋ ಆಗಿದೆ ಇಪ್ಪತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ ನಮ್ಮೆಲ್ಲ ಎಲ್ಲರ ಸಪೋರ್ಟು ಆಶೀರ್ವಾದ ನನ್ನ ಮೇಲೆ ಕೊಟ್ಟಿದೆ ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸೆಕೆಂಡಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ನೀವು ಬಂದು ನೋಡಿ ಹಾರೈಸಿ ಪ್ರೋತ್ಸಾಹಿಸಿ ನಮಸ್ಕಾರ ಸೆಪ್ಟೆಂಬರ್ ಟ್ವೆಂಟಿ ಏತ್ ರಿಲೀಸ್ ಆಗ್ತಾಯಿದೆ ಹಸ ಪ್ರೀಮಿಯರ್ ಶೋ ಎಲ್ಲ ನೋಡಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ Come enjoy film in theaters. Uh, thank you. Pack up.